ನಮಸ್ಕಾರ ಆತ್ಮೀಯ ವೀಕ್ಷಕರಿಗೆ ವಾಸ್ತು ಖಚಿತ ಪರಿಹಾರಗಳು ಚಾನಲ್ಗೆ ಸ್ವಾಗತ. ನಮ್ಮ ಇಂದಿನ ವಿಷಯ ವಾಯವ್ಯ ದೋಷಗಳು. ಈ ರೀತಿಯ ಉತ್ತರ ಮತ್ತು ಪಶ್ಚಿಮಕ್ಕೆ ರಸ್ತೆ ಇದ್ದು ಪೂರ್ವ ಪಶ್ಚಿಮ ಉದ್ದವಾಗಿ ನಿವೇಶನವಿದ್ದು ಅಲ್ಲಿ ಕಟ್ಟಡವನ್ನು ನಿರ್ಮಿಸಿಕೊಂಡಾಗ, ಮನೆಯನ್ನು ನಿರ್ಮಿಸಿಕೊಂಡಾಗ ಯಾವುದೇ ಕಾರಣಕ್ಕೂ ಸಹಿತ ವಾಯವ್ಯ ಭಾಗದಲ್ಲಿ ಅಂಡರ್ಗ್ರೌಂಡ್ ಟ್ಯಾಂಕನ್ನು ಅಥವಾ ಟಾಯ್ಲೆಟ್ ಪಿಟ್ಟನ್ನು ಅಥವಾ ಚೇಂಬರ್ಗಳನ್ನು ಮಾಡಿಕೊಳ್ಳಬಾರದು. ಇದರಿಂದ ನರಕ್ಕೆ ಸಂಬಂಧಪಟ್ಟಂತಹ ತೊಂದರೆಗಳು, ಔಷಧಿಗೆ ಗುಣವಾಗದೇ ಇರುವಂತಹ ಕಾಯಿಲೆಗಳು, ಕಾನೂನಿನ ತೊಡಕುಗಳು, ಮಾನಸಿಕವಾಗಿ ಹೊಂದಾಣಿಕೆ ಇಲ್ಲದಂತಹ ಪರಿಸ್ಥಿತಿಗಳು, ಮದುವೆಯೇ ಆಗದೇ ಇರುವಂತಹ ಸಂದರ್ಭಗಳು, ಎಲ್ಲ ರೀತಿಯ ಸಮಸ್ಯೆಗಳನ್ನು ಈ ವಾಯವ್ಯದ ಅಂಡರ್ಗ್ರೌಂಡ್ ಟ್ಯಾಂಕ್ ಸೃಷ್ಟಿ ಮಾಡಿಕೊಡುತ್ತದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಸಹಿತ ವಾಯವ್ಯ ಭಾಗದಲ್ಲಿ ಅಂಡರ್ಗ್ರೌಂಡ್ ಟ್ಯಾಂಕ್ ಇರಬಾರದು. ಹಾಗೆಯೇ ಇನ್ನು ಕೆಲವರು ಈ ವಾಯವ್ಯ ಭಾಗ ತಗ್ಗಾಗಿರುವಂತೆ, ತಗ್ಗು ಅಂದರೆ ಅಂಡರ್ಗ್ರೌಂಡ್ ಟ್ಯಾಂಕ್ ಅಂತ ಅಲ್ಲ, RCCಯ ಲೆವೆಲ್ನಲ್ಲೂ ಸಹಿತ ಮಿಕ್ಕಿದ ಎಲ್ಲ ಭಾಗದ ಅಂದರೆ ಈಶಾನ್ಯ, ಆಗ್ನೇಯ, ನೈಋತ್ಯ ಈ ಎಲ್ಲ ಭಾಗವು ಒಂದೇ ಲೆವೆಲ್ನಲ್ಲಿದ್ದು ಇದು ಕಡಿಮೆ ಲೆವೆಲ್ನಲ್ಲಿದ್ದಾವಾಗ ವಾಯವ್ಯ ತಗ್ಗು ಅಂತ ಸೂಚನೆ ಮಾಡುತ್ತದೆ. ಆ ರೀತಿ ಮನೆಗಳನ್ನು ನಿರ್ಮಿಸಿಕೊಂಡು ವಾಯವ್ಯ ತಗ್ಗು ಮಾಡಿಕೊಂಡಾವಾಗ ಅಂತಹ ಮನೆಗಳಲ್ಲಿ ಡಿಪ್ರೆಸಿವ್ ಮೆಂಟ್ಯಾಲಿಟಿ ಬರುತ್ತದೆ, ಆತ್ಮಸ್ಥೈರ್ಯ ಕಡಿಮೆಯಾಗುತ್ತಾ ಹೋಗುತ್ತದೆ. ಹೆಣ್ಣು ಮಕ್ಕಳ ಮದುವೆಗಂತೂ ಹೆಚ್ಚು ತೊಂದರೆಯನ್ನು ಕೊಡುತ್ತದೆ. ವಿವಾದಾತ್ಮಕ ವಿವಾಹಗಳನ್ನು ಇದು ಸೃಷ್ಟಿ ಮಾಡಿಕೊಡುತ್ತದೆ. ಈಶಾನ್ಯದ ನಿವೇಶನದಲ್ಲಿ ಸಣ್ಣ ಪುಟ್ಟ ದೋಷಗಳಾದವಾಗಲೂ ಸಹಿತ ಅದು ಕ್ಷಮೆ ಮಾಡಿಬಿಡಬಹುದೋ ಏನೋ, ಆದರೆ ವಾಯವ್ಯದ ನಿವೇಶನ ಮಾತ್ರ ಆಗುವಂತಹ ಸಣ್ಣ ತಪ್ಪುಗಳಿಗೂ ಸಹಿತ ದೊಡ್ಡ ದೊಡ್ಡ ದಂಡವನ್ನು ತೆರಬೇಕಾಗುತ್ತದೆ. ಹಾಗಾಗಿ ಸರಿಯಾದ ಸಲಹೆಗಾಗಿ, ಸರಿಯಾದ ಪರಿಣಾಮಕ್ಕಾಗಿ, ಸರಿಯಾದ ಪ್ರತಿಫಲಕ್ಕಾಗಿ ವಾಸ್ತು ಖಚಿತ ಪರಿಹಾರಗಳು ಚಾನಲ್ಗೆ ಸಂಪರ್ಕಿಸಿ ನಿಮ್ಮ ಎಲ್ಲ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಿ. ಅಂತೆಯೇ ಯಾವ ರೀತಿ ವಾಯವ್ಯ ಭಾಗ ತಗ್ಗಾಗಿ ಇರಬಾರದು ಎಂದು ಹೇಳಿದೆನೋ ಹಾಗೆಯೇ ವಾಯವ್ಯ ಭಾಗ ಎತ್ತರವಾಗಿಯೂ ಇರಬಾರದು.
ವಾಯವ್ಯ ಭಾಗ ಎತ್ತರವಾಗಿದ್ದಾವಾಗ ಹೆಣ್ಣು ಮಕ್ಕಳ ವರ್ತನೆ ಎಲ್ಲೆ ಮೀರಿದ ವರ್ತನೆಯಾಗುತ್ತದೆ. ಅಲ್ಲಿಯ ಗಂಡು ಮಕ್ಕಳಿಗೆ ಅಧಿಕಾರ ಕಡಿಮೆಯಾಗುತ್ತದೆ, ಅವರು ನ್ಯೂಟ್ರಲ್ ಆಗುತ್ತಾ ಹೋಗುತ್ತಾರೆ. ಹಾಗಾಗಿ ಇಂತಹ ಎಲ್ಲ ದೋಷಗಳಿಗೂ ಸಹಿತ ಪರಿಹಾರ ಬೇಕಿದ್ದಲ್ಲಿ ವಾಸ್ತುವನ್ನು ಸರಿಯಾಗಿ ಅಳವಡಿಸಿಕೊಳ್ಳಬೇಕು, ಸರಿಯಾದ ಸಲಹೆಗಾರರನ್ನು ಆಯ್ಕೆ ಮಾಡಿಕೊಳ್ಳಬೇಕು. ನಮಸ್ಕಾರ.